ಗುಡ್ ಮಾರ್ನಿಂಗ್ ಮಕ್ಕಳೇ, ಎದ್ದೇಳುವ ಸಮಯ ಇದು. ನೆನಪಿಡಿ, ಮುಂದಿನ ತಿಂಗಳು ಇಂಟರ್ ಸ್ಕೂಲ್ ಅಥ್ಲೆಟಿಕ್ ಕಾಂಪಿಟಿಷನ್ ಇದೆ. ಎದ್ದು ಓಟದ ಪ್ರಾಕ್ಟೀಸ್ಗೆ ಹೋಗಿ. ಗುಡ್ ಮಾರ್ನಿಂಗ್ ಅಮ್ಮ. ಅಮಿತ್, ನೀನು ದಿನದಿಂದ ದಿನಕ್ಕೆ ಆಲಸ್ಯ ಆಗ್ತಿದ್ದಿ. ಏಳು.
ನನಗೆ ಸುಸ್ತಾಗಿದೆ, ನಿದ್ದೆ ಬರ್ತಿದೆ, ಐದು ನಿಮಿಷ ಪ್ಲೀಸ್.
ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ವಾ? ಅವನ್ ತನ್ನ ಮೊಬೈಲ್ನಲ್ಲಿ ಆಟವಾಡ್ತಿದ್ದ, ಅದಕ್ಕೆ ಸಮಯದ ಟ್ರ್ಯಾಕ್ ಅನ್ನ ಕಳೆದುಕೊಂಡಿರ್ಬೇಕು. ಅಮಿತ್, ನೀನ್ ಹೆಚ್ಚು ಜವಾಬ್ದಾರಿಯುತನಾಗಿರ್ಬೇಕು. ನಿನ್ನ ಸಮಯವನ್ನ ನಿನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಈಗ ಬೇಗ ಏಳು. ಅಮಿತ್, ದಯವಿಟ್ಟು ಬಾಗಿಲ್ ತೆಗಿ. ಅಮಿತ್, ಯಾಕೆ ನೀನು ಬಾಗಿಲ್ ತೆಗಿತಿಲ್ಲ? ಮತ್ತೆ ನೀನು ಟಿವಿ ಸ್ಕ್ರೀನ್ ಹತ್ರ ಯಾಕೆ ಕೂತಿದ್ದಿ? ನಾನು ಹೇಳಿದ್ನಲ್ಲ ನಿನ್ನ ಕಣ್ಣಿಗಿದು ಒಳ್ಳೇದಲ್ಲ ಅಂತ.
ಆಯ್ತಮ್ಮ.
ಈಗ ಬೇಗ ತಯಾರಾಗು, ನಿನ್ನ ಶಾಲೆ ವಾಹನ ಈಗ್ಲೇ ಬರುತ್ತೆ.
ಮತ್ತೆ ಮೆಂತೆ ಪರಾಟ ಮಾಡಿದ್ದಾರೆ. ಈ ಅಮ್ಮ ಯಾಕೆ ಚೋಲೆ ಬಟರಿ ಅಂತದ್ದೇನಾದ್ರೂ ಮಾಡೋದೇ ಇಲ್ಲ?
ಗುಡ್ ಮಾರ್ನಿಂಗ್ ಮಕ್ಕಳೇ. ಮುಂದೆ ಹೋಗೋ ಮೊದಲು ನಿನ್ನೆ ಕಲಿತಿದ್ದನ್ನ ಒಮ್ಮೆ ಮತ್ತೆ ನೆನಪು ಮಾಡಿಕೊಳ್ಳೋಣ. ಈಶಾ, ಎವರೇಜಸ್ ಅನ್ನು ಕ್ಯಾಲ್ಕುಲೇಟ್ ಮಾಡುವ ಫಾರ್ಮುಲಾವನ್ನ ಹೇಳ್ತೀಯಾ? ಮ್ಯಾಮ್, ನನಗ್ ಗೊತ್ತಿಲ್ಲ. ಅಮಿತ್, ಬೋರ್ಡ್ ಮೇಲೆ ಬರೆದ ಪ್ರಶ್ನೆಯನ್ನ ಬಗೆಹರಿಸು.
ಮೇಡಮ್, ನನಗೆ ಹೆಡ್ಡೇಕ್ ಆಗ್ತಿದೆ. ನನಗೆ ಬ್ಲ್ಯಾಕ್ ಬೋರ್ಡ್ ಅನ್ನ ನೋಡೋದಕ್ಕೆ ಆಗ್ತಾನೇ ಇಲ್ಲ.
ತಲೆನೋವು? ಬೆಳಿಗ್ಗೆ ತಿಂಡಿ ತಿಂದಿದ್ಯಾ?
ಇಲ್ಲ ಮೇಡಮ್, ನನಗೆ ಸ್ಕೂಲಿಗೆ ತಡ ಆಗ್ತಿತ್ತು, ಅದಕ್ಕೆ ತಿಂಡಿ ತಿನ್ನೋದಕ್ಕೆ ಸಮಯ ಇರಲಿಲ್ಲ.
ಇದು ಒಳ್ಳೇದಲ್ಲ. ನಿನ್ನ ವಯಸ್ಸಿನ ಮಕ್ಕಳು ಪ್ರತಿದಿನ ಬೆಳಿಗ್ಗೆ ತಿಂಡಿ ತಿನ್ಲೇಬೇಕು. ಶಾಲೆ ಹೆಲ್ತ್ ಸೆಂಟರ್ ಅನ್ನ ನಾಳೆ ಬೆಳಿಗ್ಗೆ ನಿನ್ನ ಪೋಷಕರೊಂದಿಗೆ ಭೇಟಿ ಮಾಡು. ನಿನ್ನನ್ನ ಪರೀಕ್ಷೆ ಮಾಡಲು ಡಾಕ್ಟರ್ ರವಿಗೆ ಇನ್ಫಾರ್ಮ್ ಮಾಡ್ತೀನಿ.
Okay madam, thank you.
Good morning. ಹೇಗಿದ್ದೀಯಾ ಅಮಿತ್?
Good morning doctor. ನನಗೆ ಈಗೀಗ ತಲೆನೋವಾಗ್ತಿರತ್ತೆ, ನನಗೆ ಆಲಸ್ಯದ ಅನುಭವ ಆಗುತ್ತೆ, ಬೇಗನೆ ಸುಸ್ತಾಗ್ತೀನಿ. ನಿನ್ನೆ ನನ್ನ ಮ್ಯಾಥ್ಸ್ ಟೀಚರ್ ಕೇಳಿದ್ರು.
ತಲೆನೋವು? ಬೆಳಿಗ್ಗೆ ತಿಂಡಿ ತಿಂದಿದ್ಯಾ?
ಇಲ್ಲ ಮೇಡಮ್, ನನಗೆ ಸ್ಕೂಲಿಗೆ ತಡ ಆಗ್ತಿತ್ತು, ಅದಕ್ಕೆ ತಿಂಡಿ ತಿನ್ನೋದಕ್ಕೆ ಸಮಯ ಇರಲಿಲ್ಲ.
ಇದು ಒಳ್ಳೇದಲ್ಲ.
ನಿನ್ನ ದಿನಚರಿಯ ಬಗ್ಗೆ ಸ್ವಲ್ಪ ಹೇಳು.
ಡಾಕ್ಟರ್, ಅಮಿತ್ ಹಣ್ಣು ಮತ್ತು ತರಕಾರಿ ತಿನ್ನೋದಿಲ್ಲ. ಅವನ್ ತನ್ನ ಫೋನಲ್ಲಿ ಆಟ ಆಡೋದ್ರಲ್ಲಿ ಹೆಚ್ಚಿನ ಸಮಯ ಕಳೆಯುತ್ತಾನೆ.
ಹ್ಮ್, ಹೌದಾ? ಅಮಿತ್, ಹದಿಹರೆಯವು ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಅತ್ಯಂತ ನಿರ್ಣಾಯಕ ಹಂತ. ಸಮತೋಲಿತ ಆಹಾರವನ್ನ ಸೇವಿಸುವುದು ಅತಿ ಅವಶ್ಯಕ. ಮನೆಯಲ್ಲಿ ಮಾಡಿದ ಆಹಾರ ತಿನ್ನಬೇಕು, ಜಂಕ್ ಫುಡ್ ಅಲ್ಲ. ಹಣ್ಣು ಮತ್ತು ತರಕಾರಿಗಳು ಆರೋಗ್ಯಕರ ಆಹಾರದ ಮುಖ್ಯ ಭಾಗ ಮತ್ತು ವಿಟಮಿನ್ ಹಾಗೂ ಖನಿಜಗಳಿಂದ ತುಂಬಿರ್ತವೆ.
ಅವನ ಜೀವನ ಶೈಲಿಯ ಬಗ್ಗೆ ನನಗೆ ಕಾಳಜಿ ಇದೆ. ಇಂಟರ್ ಸ್ಕೂಲ್ ಅಥ್ಲೆಟಿಕ್ ಕಾಂಪಿಟಿಷನ್ಗೆ ಇನ್ನೂ ಕೆಲವು ವಾರಗಳಿವೆ.
ನೀನು ಪ್ರತಿದಿನ ವ್ಯಾಯಾಮ ಮಾಡಬೇಕು. ಅದರಿಂದ ಪೂರ್ಣ ದಿನ ಉಲ್ಲಾಸಿತ ಹಾಗೂ ಶಕ್ತಿಯುತವಾಗಿರ್ತೀಯ. ನಿನ್ನ ಸ್ಕ್ರೀನ್ ಸಮಯವನ್ನ ಸೀಮಿತವಾಗಿಟ್ಕೋಬೇಕು, ಯಾಕಂದ್ರೆ ಹೆಚ್ಚು ನೋಡೋದ್ರಿಂದ ನಿನ್ನ ಕಣ್ಣುಗಳಿಗೆ ಆಯಾಸ ಆಗತ್ತೆ. ಕೊನೆಯದಾಗಿ, ಮೆದುಳು ಸಮರ್ಥವಾಗಿ ಕೆಲಸ ಮಾಡೋದಕ್ಕೆ ಸರಿಯಾದ ನಿದ್ದೆ ಅಗತ್ಯ ಇದೆ. ಮತ್ತೆ ನಮಗೆಲ್ರಿಗೂ ಕನಿಷ್ಠ ಎಂಟು ಗಂಟೆಯ ತಡೆರಹಿತ ನಿದ್ರೆ ಬೇಕು.
ಧನ್ಯವಾದಗಳು ಡಾಕ್ಟರ್ ಸಾಹೇಬ್ರೆ.
ಡಾಕ್ಟರ್, ನನ್ನ ಜೀವನ ಶೈಲಿಯಲ್ಲಿ ಸಕಾರಾತ್ಮಕ ಬದಲಾವಣೆ ತರೋದಕ್ಕೆ ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ.
ಅದ್ಭುತ! ಹಾಗಿರ್ಬೇಕು ಉತ್ಸಾಹ ಅಂದ್ರೆ. ನಿನ್ನ ಪಿ ಟಿ ಟೀಚರ್ಗೆ ನಾನು ಹೇಳ್ತೀನಿ.
Good morning sir.
Good morning Amit. Doctor Ravi ನಿನ್ ಬಗ್ಗೆ ಹೇಳಿದ್ರು. ನಾಳೆ ಬೆಳಿಗ್ಗೆ ಸ್ಕೂಲಿಗೆ ಬೇಗ ಬಂದ್ಬಿಡು. ನಾವು ಆರೋಗ್ಯಕರ ಕಟ್ಟುನಿಟ್ಟಿನ ಅಭ್ಯಾಸವನ್ನ ಬೆಳೆಸೋಣ.
ಸರಿ ಸರ್.
ಸ್ಪರ್ಧೆಗೆ ಕೇವಲ ಎರಡು ವಾರ ಇರೋದಷ್ಟೇ. ನೀನು ಪರಿಶ್ರಮ ಪಡಬೇಕಾಗತ್ತೆ.
ನನ್ನ ಕೈಲಾದಷ್ಟು ಮಾಡ್ತೀನಿ, ನಿರಾಶೆ ಮಾಡೋದಿಲ್ಲ ಸರ್.
ಮತ್ತೆ ಎರಡನೇ ಬಹುಮಾನ ಅಮಿತ್ಗೆ.
ಕುಟುಂಬದ ಸದಸ್ಯರು ಮತ್ತು ಅಧ್ಯಾಪಕರ ಸಹಾಯದಿಂದ ವ್ಯಾಯಾಮ ಪ್ರಯತ್ನ ಮಾಡಿ ಅಮಿತ್ ತನ್ನ ಜೀವನ ಶೈಲಿಯನ್ನು ಬದಲಾಯಿಸಿ ಆರೋಗ್ಯವಂತನಾದ.
ನಿನ್ನ ಪರಿಶ್ರಮ ಮತ್ತು ಪ್ರಯತ್ನ ಫಲ ಕೊಟ್ಟಿದೆ. ಶಿಸ್ತುಬದ್ಧ ಜೀವನ ಶೈಲಿಯೊಂದಿಗೆ ಖಂಡಿತವಾಗಿಯೂ ನೀನು ಯಶಸ್ವಿಯಾಗುತ್ತಿ, ಒಂದಿನ ಚಾಂಪಿಯನ್ ಆಗ್ತೀಯ.
ಹದಿಹರೆಯದಲ್ಲಿ ಆರೋಗ್ಯಕರ ನಡವಳಿಕೆಯನ್ನು ಉತ್ತೇಜಿಸುವುದು ಮತ್ತು ಯುವಜನರನ್ನು ಆರೋಗ್ಯದ ಅಪಾಯಗಳಿಂದ ಸರಿಯಾಗಿ ರಕ್ಷಿಸಲು ಕ್ರಮಗಳನ್ನು ತೆಗೆದುಕೊಳ್ಳುವುದು ಪ್ರೌಢಾವಸ್ಥೆಯಲ್ಲಿನ ಆರೋಗ್ಯ ಸಮಸ್ಯೆಗಳ ತಡೆಗಟ್ಟುವಿಕೆಗೆ ನಿರ್ಣಾಯಕ. ನಿಯಮಿತ ದೈಹಿಕ ಚಟುವಟಿಕೆ, ಸೀಮಿತ ಸಕ್ಕರೆ, ಉಪ್ಪು ಮತ್ತು ಕೊಬ್ಬಿನ ಆಹಾರಗಳು ಮತ್ತು ತಂಬಾಕು ಮತ್ತು ಆಲ್ಕೋಹಾಲ್ ಅನುಪಸ್ಥಿತಿಯು ಹೃದಯ ರಕ್ತನಾಳದ ಕಾಯಿಲೆ, ಕ್ಯಾನ್ಸರ್, ದೀರ್ಘಕಾಲದ ಉಸಿರಾಟದ ಕಾಯಿಲೆ ಮತ್ತು ಮಧುಮೇಹದಂತಹ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳ ಆಕ್ರಮಣವನ್ನು ತಡೆಗಟ್ಟಲು ಮತ್ತು ವಿಳಂಬಗೊಳಿಸಲು ಸಹಾಯಕ. ಲ್ಯಾಪ್ಟಾಪ್, ಟೆಲಿವಿಷನ್ ಮತ್ತು ಮೊಬೈಲ್ ಫೋನ್ಗಳ ಸ್ಕ್ರೀನ್ ನೋಡುವ ಸಮಯವನ್ನು ದಿನಕ್ಕೆ ಎರಡು ಗಂಟೆಗಳಿಗೆ ಸೀಮಿತಗೊಳಿಸಬೇಕು. ಯೋಗ ಮತ್ತು ಧ್ಯಾನ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮಕ್ಕಾಗಿ ಮನಸ್ಸು ಮತ್ತು ದೇಹದ ನಿಯಂತ್ರಣವನ್ನು ಸುಧಾರಿಸುವ ಮೂಲಕ ಆರೋಗ್ಯಕ್ಕೆ ಪೂರಕ. ಅನಾರೋಗ್ಯಕರ ನಡವಳಿಕೆಯನ್ನು ಮಾರ್ಪಡಿಸಲು ಸ್ನೇಹಿತರು, ಪೋಷಕರು, ಶಿಕ್ಷಕರು ಮತ್ತು ವಿಶ್ವಾಸಾರ್ಹ ವಯಸ್ಕರ ಸಹಾಯವನ್ನು ಪಡೆಯಿರಿ.